ಈ ರೀತಿಯ ಅಧಿಕಾರಿಗಳು ನಿಜವಾಗಿ ಇಲಾಖೆಗಳಲ್ಲಿ ಇರಬೇಕಾಗುತ್ತೆ. ಮೆಸ್ಕಾಂ ಇಲಾಖೆಯ ಸಹಾಯಕ ಇಂಜಿನಿಯರ್, ಆನಂದಪುರದ ಮೆಸ್ಕಾಂ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿರುವಂತಹ ಯೋಗೇಂದ್ರ ಪಟ್ಟಿಯವರ ಕಾರ್ಯವೈಖರಿ ನಿಜಕ್ಕೂ ಸಾರ್ವಜನಿಕರಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕಾರಣ ಏನು ಹೇಳಿದರೆ, ಕಳೆದ ತಿಂಗಳಲ್ಲಿ ಒಂದು ಹಸು ಟಿ ಸಿಯ ಪಕ್ಕದಲ್ಲಿ ವಿದ್ಯುತ್ ಸ್ಪರ್ಶದಿಂದ ತೊಂದರೆ ಆಗಿದ್ದನ್ನು ಮನಗಂಡ ಸಹಾಯಕ ಇಂಜಿನಿಯರ್ ಯೋಗೇಂದ್ರಪ್ಪ ತಕ್ಷಣ ಕಾರ್ಯಪ್ರವೃತ್ತರಾಗಿ ಆ ಟಿ ಸಿಯ ಸುತ್ತಲೂ ಇದ್ದಂತಹ ಗಿಡ ಗಂಟಿಗಳನ್ನು ತೆರವುಗೊಳಿಸುವುದರಲ್ಲದೆ ಸ್ವಚ್ಛ ಮಾಡುವುದರ ಮೂಲಕ ಅಲ್ಲಿ ಯಾರೂ ಅನಧಿಕೃತವಾಗಿ ಪ್ರವೇಶ ಮಾಡದ ಹಾಗೆ ಟಿ ಸಿಯ ಸುತ್ತಲೂ ಒಂದು ತಂತಿಯ ಬೇಲಿಯನ್ನು ನಿರ್ಮಿಸುತ್ತಿದ್ದಾರೆ. ನಿಜವಾಗಿಯೂ ಯೋಗೇಂದ್ರ ಪಾಟಿ ಸಹಾಯಕ ಇಂಜಿನಿಯರ್ ಅವರಿಗೆ ಭೀಷ್ಮ ಪದದಿಂದ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಅರ್ಪಿಸೋಣ. ಅಲ್ಲದೆ ಈ ಹಿಂದೆಯೂ ಸಹ ಭೀಷ್ಮ ಪಥದಿಂದ ಇದರ ಬಗ್ಗೆ ನಾವು ವರದಿಯನ್ನು ಮಾಡಿದ್ದೆವು. ಈ ಭೀಷ್ಮ ಪಥದ ವರದಿಯ ಫಲಶ್ರುತಿಯೇ ಇಂದಿನ ಈ ಒಂದು ಟಿ ಸಿಗೆ ಸಂಪೂರ್ಣವಾಗಿ ಬೇಲಿಯನ್ನು ಹಾಕುತ್ತಿರುವುದು. ಈ ಹಿಂದೆ ಪತ್ರಕರ್ತನ ಸಮಯಪ್ರಜ್ಞೆಯಿಂದ ಕಾಪಾಡಿದ ಹಸುವಿನ ಜೀವ ಎನ್ನುವ ವರದಿಯೊಂದಿಗೆ ಭೀಷ್ಮಪಥ ವರದಿಯನ್ನು ಮಾಡಿತ್ತು. ಈ ವರದಿಯ ಫಲಶ್ರುತಿಯೇ ಟಿ ಸಿಯ ಸುತ್ತಲೂ ಬೇಲಿಯನ್ನು ನಿರ್ಮಿಸುತ್ತಿರುವುದು.